ಬೆಂಗಳೂರಿನ ಶಾರುಖ್ ಖಾನ್ ಅಭಿಮಾನಿಗಳಿಂದ ಸಂಗೀತ ಸಂಜೆ. ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿ ಎಸ್ ಆರ್ ಕೆ ಫ್ಯಾನ್ಸ್ ಅಸೋಸಿಯೇಷನ್ ಬೆಂಗಳೂರು. ಕುಣಿದು ಕುಪ್ಪಳಿಸಿ ಅಭಿಮಾನ ಮೆರೆದ ಶಾರುಖ್ ಖಾನ್ ಅಭಿಮಾನಿಗಳು.
ನನ್ನ ಹೆಸರು ಗುಲಾಬಿ ಬಾಯ್ ಅಂತ ಬಿಟ್ಟು ನಾನು ಎಸ್ ಎಸ್ ಕೆ ಕೋಪರೇಟಿವ್ ಸೊಸೈಟಿಯಲ್ಲಿ ಪ್ರೆಸಿಡೆಂಟ್ ಆಗಿದ್ದೆ. ಈಗ ಈ ಶಾರುಖ್ ಖಾನ್ ಅವರ ಗುರು ಅವರ ಆ, ನೇತೃತ್ವದಲ್ಲಿ ನಾನಿಲ್ಲಿ ಪ್ರೋಗ್ರಾಮಿಗೆ ಬಂದಿದ್ದೀನಿ. ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ಎಂಜಾಯ್ ಮಾಡ್ಬೇಕಂತ ಅನ್ನಿಸ್ತಾ ಇದೆ. ಲಾಸ್ಟ್ ವರೆಗೂ ಕುತ್ಕೊಂಡು ಎಂಜಾಯ್ ಮಾಡಿ ಹೋಗ್ತೀವಿ ನಾವು. ತುಂಬಾ ಚೆನ್ನಾಗಿದೆ ಪ್ರೋಗ್ರಾಮ್, ಇಷ್ಟ ಆಯ್ತು. ಆ,
ಎಸ್ ಆರ್ ಕೆ ಆಕ್ಚುಲಿ ಇವರು ಗುರು ಅಂತ ಅಲ್ಲ, ಇವ್ರ ಹೆಸರು ಎಸ್ ಆರ್ ಕೆ ಗುರು ಅಂತ. ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಇವರು ಇವ್ರ ಹೆಸರನ್ನೇ ಬದಲಾಯಿಸ್ಕೊಂಡ್ಬಿಟ್ಟು ಎಸ್ ಆರ್ ಕೆ ಗುರು ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ನಾವು ಅಲಂಕಾರ ಪ್ಲಾಜಾ ಇಂದ ಇವ್ರಿಗೆ nearly thirty thirty five years ಇಂದ ನೋಡ್ತಾ ಇದೀವಿ. ಆಕ್ಚುಲಿ ಇವರು ಇಪ್ಪತ್ತೈದು ವರ್ಷ ಅಲ್ಲ, ಇದು ಆಕ್ಚುಲಿ ಇನ್ನ ಜಾಸ್ತಿ ಇದೆ.
ನಮ್ಗೆಲ್ಲ ಕರೆದು ಕೇಕ್ ಕೊಡ್ತಾ ಇದ್ದ.
ನೈಂಟಿ ಫೋರ್ ಇಂದ ನೈಂಟಿ ಫೋರ್ ಇಂದ
ಹಾ, ನಮ್ಗೆಲ್ಲ ಕೇಕ್ ಕೊಡ್ತಾ ಇದ್ದ. ಏನೋ ಏನೋ ಅಂತ ಹೇಳಿದ್ರೆ ಎಸ್ ಆರ್ ಕೆ ಶಾರುಖ್ ಖಾನ್ ಹುಟ್ಟುಹಬ್ಬ ಇದೆ ಅಂತ ಆತರ ಬರೀ ಒಳೊಳಗೇನೆ ಆಚರಿಸ್ಕೊಂಡ್ ಬಂದು, ಆಕ್ಚುಲಿ ಇವಾಗ ಬಂದಿರೋದು ಎಲ್ಲರಿಗೂ ಗೊತ್ತಾಗ್ತಾ ಇರೋದು ಇಪ್ಪತ್ತೈದು ವರ್ಷ. ನಾವು ನೋಡಿದೀವಿ, ಇವನು ನಿಯರ್ಲಿ ಒಂದು ಥರ್ಟಿ ತರ್ಟಿ ಫೈವ್ ಇಯರ್ಸ್ ಇಂದ ಶಾರುಖ್ ಖಾನ್ ಆ, ಇದು ಬರ್ಡೇ ಸೆಲೆಬ್ರೇಟ್ ಮಾಡ್ತಾನೆ. ಅವರು ಮನೆ ಎಲ್ಲ ಹೋಗ್ತಾನೆ ವರ್ಷ ವರ್ಷ. ಜನ ಎಷ್ಟೊಂದ್ ಜನ ಕರ್ಕೊಂಡು ಹೋಗ್ತಾನೆ. ಒಂಥರ ಸ್ಟಾರ್ಟಿಂಗ್ ಎಲ್ಲ ಅನ್ಕೊಂತ ಇದ್ವಿ, ಏನೋ ಇವನು ಒಂಥರ, ಆ, ನಾವೆಲ್ಲ ಬೇರೆ ಬೇರೆ ತರ ಫ್ಯಾನ್ಸ್ ಇದ್ರೆ ಇವನೇ ಒಂಥರ ಬೇರೆ ಫ್ಯಾನ್ ಇದಾನಲ್ಲ ಅಂತ ನೋಡ್ತಾ ಇದ್ವಿ. ಬರ್ತಾ ಬರ್ತಾ ಆಮೇಲೆ ಗೊತ್ತಾಯ್ತು ಗೊತ್ತಾಯ್ತು ಇವನು ಎಷ್ಟು ಪೊಟೆನ್ಷಿಯಲ್ ಇದ್ದಾನೆ ಪೊಟೆನ್ಷಿಯಲ್ ಇದ್ದಾನೆ, ಆ ಜನ ಸೇರಿಸ್ತಾನೆ, ಒಳ್ಳೆ ಆಕ್ಟಿವಿಟೀಸ್ ಮಾಡ್ತಾನೆ, ಮತ್ತೆ ಬಡವ್ರಿಗೂ ಹೆಲ್ಪ್ ಮಾಡ್ತಾನೆ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ.
ನಾವು ನೋಡಿರೋದು ನಾವು ನೋಡಿರೋದು ನಾವು ಆಕ್ಚುಲಿ ಕ್ಲೋಸ್ ಫ್ರೆಂಡ್ಸ್.
ತುಂಬಾ ಅನಾಥ
ನಾವು ನಾವೆಲ್ಲ ಒಂದ್ ಸುಮಾರು ಒಂದು thirty five forty years friends ನಾವು.
thirty five
ತುಂಬಾ ಎಲ್ಲ ಈ ಅನಾಥಾಶ್ರಮಕ್ಕೆಲ್ಲ ಊಟ ಮಾಡಿಸ ಊಟ ಇಡಿಸ್ತಾನೆ ಪ್ರತಿ ವರ್ಷ, ಏನೇನೋ ಮಾಡ್ತಾನೆ, ಬಟ್ಟೆಗಳು ಕೊಡ್ತಾನೆ.
ಬಟ್ಟೆಗಳು ಕೊಡ್ಸ್ ಬಟ್ಟೆ ಬಟ್ಟೆಗಳು ಕೊಡಿಸ್ತಾನೆ.
ಆತರ ತುಂಬಾ ಮಲ್ಟಿ ಟ್ಯಾಲೆಂಟೆಡ್ ಫೆಲೋ ಇವನು Shahrukh Khan S R K.
Shahrukh Khan S R K S R K Guru.
Thank you. ನಮ್ಮ ಹೆಸರು ವಿಜಯ್ ಅಂತ.
ನನ್ನ ಹೆಸರು ಅಶ್ವಥ್ ಅಂದ್ಬಿಟ್ಟು. Okay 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 sir, okay sir, okay sir. ನನ್ನ ಹೆಸರು ಅಶ್ವಥ್, ನಮ್ಮ ಮಿಸಸ್ ಬಂದು ಇಂದ್ರ ಅಂದ್ಬಿಟ್ಟು. ಇವತ್ತಿನ ಪ್ರೋಗ್ರಾಮು ನಮ್ಮ ಗುರು ಮಾಡಿರೋದು ಟ್ವೆಂಟಿ ಫೈವ್ ಇಯರ್ಸ್ದು ಆನಿವರ್ಸರಿದು. ಅವ್ರು ಎಸ್ ಆರ್ ಕೆ ಫ್ಯಾನ್ಸ್ ಅಂತ ಒಂದು ಮಾಡಿದ್ದಾರೆ. ಅದೊಂದು ತುಂಬಾ ಅನುಕೂಲ ಆಗುತ್ತೆ ಕೆಲವರಿಗೆ. ಯಾಕಂದ್ರೆ ಕೋವಿಡ್ ಟೈಮಲ್ಲಿ ಮತ್ತೆ ಬಡವರಿಗೆಲ್ಲ ಇವು ಫುಡ್ ಹಂಚೋರು, ಅವರು ಊಟ ಕೊಟ್ಟವ್ರೆ. ಪ್ಲಸ್ ಇದು ಎಂಟರ್ಟೈನ್ಮೆಂಟು ಎಂಟರ್ಟೈನ್ಮೆಂಟು ಒಂಥರ ಮೈಂಡ್ ಚೇಂಜ್ ಆಗುತ್ತೆ, ಇಲ್ಲಿ ಬಂದ್ರೆ ರಿಲ್ಯಾಕ್ಸ್ ಆಗುತ್ತೆ ಈ ಥರ ಪ್ರೋಗ್ರಾಮ್. ಯಾಕಂದ್ರೆ ಮ್ಯೂಸಿಕ್ಕು ನಮ್ದು ಮೈಂಡು ಅಲರ್ಟ್ ಮಾಡುತ್ತೆ. ಏನ್ ಚಿಂತೆ ಇದ್ರು ಅದು ಮರ್ತ್ಬಿಟ್ಟು ನಾವು ಬೇರೆ ಲೋಕಕ್ಕೆ ಹೋಗಿರ್ತೀವಿ ನಾವು. ಅಂದ್ರೆ ಖುಷಿ ಖುಷಿ, ದುಃಖದಿಂದ ಖುಷಿ. ಮನುಷ್ಯ ಯಾವಾಗ್ಲೂ ದುಡಿತಾ ಇರ್ತಾನೆ, ಬಟ್ ಸ್ವಲ್ಪ ರಿಲ್ಯಾಕ್ಸ್ ಬೇಕು ಅಂತ ಟೈಮಲ್ಲಿ ನಮ್ಗೆ ಈ ತರ ಪ್ರೋಗ್ರಾಮ್ ಇದ್ರೆ ನಮಗೂ ಒಳ್ಳೇದು, ನಮ್ಮ ಮೈಂಡ್ಗೂ ಇದಾಗುತ್ತೆ. ಅಂಡ್ ಯಂಗ್ ಜನರೇಷನ್ ಪ್ರೋಗ್ರಾಮ್ ಇದು ಆಕ್ಚುಲ್ ಆಗಿ, ಬಟ್ ಮಜಾ ಬರುತ್ತೆ. Thank you sir.
I am Prem Lalwani here. I today I come for this Ekta Shah program, which is extremely well, and the best singer they got from Bombay, Mister Sanjay Sawant. He's a highlight of this program. And Ekta Shah has been doing lots of programs. I've seen her, I met her many times. In fact, I know her from long time. So I, I'm, I still hope the program will be much better the second half. Thank you.
ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ, ಆಕ್ಟರ್ ಆಮೇಲೆ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರು. ಇವತ್ತು ಗುರು ಸರ್ ಒಂದು twenty five twenty five years silver ಜೂಬ್ಲಿನ ಒಂದು ಅ- ಅದ್ಭುರಿಯಾಗಿ ಅಂತಾನೆ ಹೇಳ್ಬೋದು. ಅಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ಎವ್ರಿ ಇಯರ್ ನನ್ನ ಇನ್ವೈಟ್ ಮಾಡ್ತಾರೆ. ಅಂದ್ರೆ ಈ ಸಲ ನಾನು ಇಷ್ಟು ಜನಸಂಖ್ಯೆ ನೋಡ್ತಾ ಇರೋದು ಏನೊಂದು ಹತ್ತು ಸಾವಿರ ಜನ ಸೇರಿರ್ಬೋದು. ಅಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ಮಾಡಕ್ಕೂ ಜಾಗ ಇಲ್ಲ, ಅಷ್ಟು ಜನ ಸೇರ್ಸಿದ್ದಾರೆ, ಅಷ್ಟು ಫ್ಯಾನ್ಸ್ ಬಂದಿದ್ದಾರೆ. ಆಮೇಲೆ ಇವ್ರು ಅಷ್ಟು ಶಾರುಖ್ ಖಾನ್ ಅವ್ರಿಗೆ ತುಂಬಾ ವರ್ಷದಿಂದ ಅಷ್ಟು ಬಿಗ್ ಫ್ಯಾನ್. ಇವತ್ತು ಇಷ್ಟು ಜನ ಬಿಗ್ ಫ್ಯಾನ್ಗಳು ಇದಾರೆ ಅನ್ನೋದು ನನಗೆ ಅದು ಬೆಂಗಳೂರಲ್ಲಿ ಇವತ್ತೇ ಗೊತ್ತಾಗಿದ್ದು. ಒಂದು ಮ್ಯೂಸಿಕಲ್ ನೈಟ್ ಮಾಡ್ತಾ ಇದ್ದಾರೆ. ಅದು ಎಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಅಂದ್ರೆ, ಎಲ್ಲ ಫೇಮಸ್ ಸಿಂಗರ್ಸ್ ನ ಕರ್ಸಿದ್ದಾರೆ, ಒಂದು ತುಂಬಾ ಸೆಲೆಬ್ರಿಟೀಸ್ ನ ಕರ್ಸಿದ್ದಾರೆ, ಆಮೇಲೆ ದ- ಗಣ್ಯ ವ್ಯಕ್ತಿಗಳನ್ನ ಕರ್ಸಿದ್ದಾರೆ. ಒಂದು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ನಾನು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಅಂತಾನೆ ಗೊತ್ತಿರ್ಲಿಲ್ಲ. ತುಂಬಾ ಖರ್ಚು ಮಾಡಿ ಇವತ್ತು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ಇವ್ರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಆಮೇಲೆ ಶಾರುಖ್ ಖಾನ್ ಫ್ಯಾನ್ಸ್ ಅಸೋಸಿಯೇಷನ್ ಬೆಂಗಳೂರು ಅವ್ರಿಗೂ ಒಳ್ಳೇದಾಗ್ಲಿ. ಇನ್ನ ದೊಡ್ಡ ಮಟ್ಟದಲ್ಲಿ ಇವ್ರ ಸಂಸ್ಥೆ ಬೆಳೀಲಿ. ಆ ಆಮೇಲೆ ಇವ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು. Thank you.
ನಮಸ್ಕಾರ, ನನ್ನ ಹೆಸರು ಗುರು ಅಂದ್ಬಿಟ್ಟು. ಎಲ್ಲರೂ ಗುರು ಎಸ್ ಆರ್ ಕೆ ಅಂತಾನೆ ಕರೀತಾರೆ ನನಗೆ. ನಂದು ಈ ಫ್ಯಾನ್ ಕ್ಲಬ್ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿದ್ದಕ್ಕೆ ನಮ್ಮ ಮೆಂಬರ್ಸ್ ಎಲ್ಲ ಏನೋ ಒಂದು ಪಾರ್ಟಿ ಕೊಡು ಬೈ ಅಂದ್ರು. ಪಾರ್ಟಿ ಮಾಮೂಲಿ ಪಾ ಯಾವಾಗ ಮಾಡ್ತಾ ಇರ್ತೀವಿ. ಒಂದು ಮನೋರಂಜನೆ ಕಾರ್ಯಕ್ರಮ ಮಾಡೋಣ, ಮ್ಯೂಸಿಕಲ್ ಶೋ ಮಾಡೋಣ ಅಂದ್ಬಿಟ್ಟು ಆ, ಇದೊಂದು ಕಾರ್ಯಕ್ರಮ ಮಾಡಿದ್ವಿ. ಇಪ್ಪತ್ತೈದು ವರ್ಷದ್ದು ಒಂದು ಮ್ಯೂಸಿಕಲ್ ಈವ್ನಿಂಗ್ ಮಾಡಿದ್ವಿ. ಆ, ಎಲ್ಲ ಫ್ಯಾನ್ ಕ್ಲಬ್ ಮೆಂಬರ್ಸ್ ಕೂಡ ಅವ್ರ ಫ್ಯಾಮಿಲಿ ಜೊತೆಗೆ ಇವತ್ತು ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ ಶೋ. ಹಾಗೂ ಈಗ ಒಂದು ಪುನೀತ್ ರಾಜ್ಕುಮಾರ್ ಸರ್ ನಮ್ ಜೊತೆ ಇಲ್ಲ. ಅವ್ರಿಗೂ ಕೂಡ ನಾ ಈ ಕಾರ್ಯಕ್ರಮದಲ್ಲಿ ಬಹಳ ಮಿಸ್ ಮಾಡ್ತಾ ಇದ್ದೀವಿ. ಅವ್ರಿಗೋಸ್ಕರ ಒಂದು ನಾವು ಕನ್ನಡ ಆ, ಹಿಂದಿ ವರ್ಷನ್ ಇರುವಂತ ಸಾಂಗ್ ನ, ಲುಂಗಿ ಡ್ಯಾನ್ಸ್ ನ ನಾವು ಕನ್ನಡ ವರ್ಷನ್ ಅಲ್ಲಿ ಅಪ್ಪು ಸಾರ್ಗೆ ಆ ಹಾಡ್ನ ಲಿರಿಕ್ಸ್ ನ ಚೇಂಜ್ ಮಾಡಿ ಆ, ಅದನ್ನು ಇನ್ನು ಸ್ವಲ್ಪ ಹೊತ್ತಲ್ಲೇ ಪ್ಲೇ ಮಾಡ್ತೀವಿ. ಸಿಂಗರ್ಸ್ ಎಲ್ಲ ಹಾಡ್ತಾರೆ, ಲೈವ್ ಹಾಡ್ತಾರೆ ಆ ಸಾಂಗ್. ಅದು ಮೋಸ್ಟ್ಲಿ ನನ್ಗೆ ಗೊತ್ತಿರೋ ಮಟ್ಟಕ್ಕೆ ಸಾಕಷ್ಟು ವೈರಲ್ ಹೋಗುತ್ತೆ ಅಂತ ಹೋಪ್ ಇದೆ ಈಗ್ಲೇನೆ. ಯಾಕಂದ್ರೆ ಲಿರಿಕ್ಸ್ ಆ ತರ ಚೇಂಜ್ ಮಾಡಿದೀವಿ. ಆ, ಬಹಳ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಬೆಂಗಳೂರಲ್ಲಿ ಇದ್ದಿ ಆ, ಶಾರುಖ್ ಖಾನ್ ಅಭಿಮಾನಿಗಳ ಒಂದೇ ಅಲ್ಲ, ನಾವು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸಾರು, ರಾಜ್ಕುಮಾರ್ ಫ್ಯಾಮಿಲಿ ಫ್ಯಾನ್ಸು, ನಾನು, ನಮ್ಮಮ್ಮ ಆಗ್ಲಿ, ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಫ್ಯಾನ್ ಫ್ಯಾನ್ಸ್ ಇರೋದ್ರಿಂದ ನಮ್ ಜೊತೆ ಪುನೀತ್ ರಾಜ್ಕುಮಾರ್ ಸರ್ ಇವತ್ತು ಇಲ್ಲ. ಅವ್ರಿಗೋಸ್ಕರ ಈ ಒಂದು ಒಳ್ಳೆ ಸಂ- ಸಮಾರಂಭದಲ್ಲಿ ಅವ್ರಿಗೊಂದು ಸಾಂಗ್ ನ ನಾವು ಪ್ಲೇ ಮಾಡ್ಬೇಕು. ಅವ್ರಿಗೆ ಬಹಳ ಮಿಸ್ ಮಾಡ್ತಾ ಇದೀವಿ. ಅವ್ರಿಗೋಸ್ಕರ ಒಂದು ಅವ್ರ ಫ್ಯಾನ್ಸ್ಗೋಸ್ಕರ ನಮ್ಮ ಶಾರುಖ್ ಖಾನ್ ಫ್ಯಾನ್ ಕ್ಲಬ್ ಇಂದ ಒಂದ್ ಸಾಂಗ್ ನ ಪ್ಲೇ ಮಾಡ್ತಾ ಇದೀವಿ. ಸೊ ಸ್ವಲ್ಪ ಹೊತ್ತಲ್ಲೇ ಅದು ಪ್ಲೇ ಆಗುತ್ತೆ. ಅದು ಸಾಕಷ್ಟು ವಿಡಿಯೋ ವೈರಲ್ ಆಗುತ್ತೆ ಅಂತ ಹೋಪ್ ಇದೆ. ಎಲ್ಲರೂ ಲೈಕ್ ಮಾಡ್ತಾರೆ ಅಂತ, ಸಪೋರ್ಟ್ ಮಾಡ್ತಾರೆ ಅಂತ.